ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಸಮಾರಂಭಗಳಲ್ಲಿ ಸಾಂಬಾರಂತೂ ಅತಿ ಅದ್ಭುತವಾಗಿರುತ್ತಲ್ವ? ಈ ಮಾಡೋ ಸಾಂಬಾರೊಂದು ಚೆನ್ನಾಗಿದ್ದರೆ ಆಯಿತು, ಮನೆಯವರೆಲ್ಲರಿಗೂ ತುಂಬಾ ಇಷ್ಟ ಆಗಿಬಿಡುತ್ತೆ. ಸಾಂಬಾರು ಅದು ಆಲ್ಮೋಸ್ಟ್ ಎಲ್ಲರ ಫೇವ್ರೇಟ್ ಇದು. ಇದೊಂದು ಸಾಂಬಾರಿದ್ದರೆ ಸಾಕು, ಬೇರೆ ಏನು ಬೇಡ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಬನ್ನಿ ಸಾಂಬಾರು ಮಾಡೋಕ್ಕೆ ಏನು ಬೇಕಂತ ನೋಡ್ಕೊಬರೋಣ. ಮೂರು ನುಗ್ಗೆಕಾಯಿ, ಎರಡು ಕ್ಯಾರೆಟು ಮತ್ತು ಏಳರಿಂದ ಎಂಟು ಬೀನ್ಸ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಅರ್ಧ ಕಟ್ಟು ತೊಗೊಂಡಿದ್ದೀನಿ. ಮೂರು ಟೊಮ್ಯಾಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಈಗ ನಾನು ಒಂದು ಬೌಲಲ್ಲಿ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಎರಡೂವರೆ ಗ್ಲಾಸಷ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸನ ತೊಗೊಂಡಿದ್ದೀನಿ. ನಾನು ಮಾಡ್ತಿರೋ ಸಾಂಬಾರು ಬಂದು ಐದು ಜನಕ್ಕೆ ಆರಾಮಾಗುತ್ತೆ. ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ, ಎರಡು ಸ್ಪೂನಷ್ಟು M T R sambar powder ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ. ನಾನು ಯಾವಾಗಲೂ ಇದೇ ಸಾಂಬಾರು ಪೌಡ್ರನ್ನ ಯೂಸ್ ಮಾಡೋದು, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಮೊದಲಿಗೆ ನಾವು ಈಗ ಕುಕ್ಕರಲ್ಲಿ ಸ್ವಲ್ಪ ಬೇಳೆನ ವಾಶ್ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಇವಾಗ ಒಂದೊಂದನ್ನು ಹಾಕ್ತಾ ಹೋಗೋಣ. ನೋಡಿ, ಅದಕ್ಕೆ ಬೇಕಾಗಿರೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಟೊಮೆಟೊನು ಸೇರಿಸ್ತಾ ಇದ್ದೀನಿ. ಈಗಲೇ ನಾನು ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಬಿಡ್ತೀನಿ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮುಚ್ಚಿಟ್ಕೊಂಡು ಬಿಡೋಣ. ಈಗ ನೋಡಿ, ಕುಕ್ಕರ್ ಮುಚ್ಚಿದ್ದೀನಿ. ಇದನ್ನು ನಾವು ಇವಾಗ ಮೂರು ವಿಸಿಲಷ್ಟು ವಿಸಿಲ್ ಹಾಕ್ಸ್ಕೊಳ್ಳೋಣ. ಈಗ ಅದು ವಿಸಿಲ್ ಹಾಕ್ತಾ ಇರಲಿ. ಅಷ್ಟರಲ್ಲಿ ನಾವು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾರೆಟು, ಬೀನ್ಸು, ನುಗ್ಗೆಕಾಯಿ ಮತ್ತು ಒಂದು ಚಿಕ್ಕ ಬದನೆಕಾಯಿಗಳು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಪಲ್ಯ ಬಂದು ಆಪ್ಷನು, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ದಿರಿಲ್ಲ. ಬಟ್ ಇದು ಹಾಕೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಇದು ಇಲ್ಲದೇ ಇದ್ದರೆ ನೀವು ಕಸ್ತೂರಿ ಮೇಥಿ ಒಂದು ಅರ್ಧ ಅರ್ಧ ಅಥವಾ ಒಂದು ಸ್ಪೂನಷ್ಟು ಕೂಡ ಸೇರಿಸ್ಕೋಬೋದು ಈ ಟೈಮಲ್ಲಿ. ಎರಡು ನಿಮಿಷದವರೆಗೂ ಇದೇ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಈ ತರಕಾರಿಗಳನ್ನ. ಈ ರೀತಿ ಮಾಡಿದ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇವೇ ತರಕಾರಿಯಿಂದ ಸಾಂಬಾರು ಮಾಡಬೇಕು ಅಂತಿಲ್ಲ, ಯಾವ ತರಕಾರಿ ಆದರೂ ಬಳಸ್ಕೊಳ್ಳಿ. ಆದರೆ ಕ್ಯಾರೆಟು, ಬೀನ್ಸ್, ನುಗ್ಗೆಕಾಯಿ ಹಾಕಿದಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ತರಕಾರಿಗಳೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟಿಗೆ ಇಲ್ಲಿ ವಿಸಿಲ್ ಕೂಡ ಆಗಿದೆ ನೋಡಿ. ಬೇಳೆ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಸಾಫ್ಟಾಗಿ ಬೇಳೆ ಬೆಂದಿರಬೇಕು, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಈಗ ನೋಡಿ, ಬೇಳೆ ಕುದ್ದಿದೆ, ಚೆನ್ನಾಗಿ ಕುದ್ದಿದೆ. ಈಗ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡ್ರಿಂದ ಸಾಂಬಾರು ಕೂಡ ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಇದಕ್ಕೀಗ ನಾವು ಎಷ್ಟು ನೀರು ಬೇಕಾಗತ್ತೆ ನೋಡಿಕೊಂಡು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಈಗ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಎಲ್ಲ ತರಕಾರಿಗಳನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ತುಂಬ ಈಸಿಯಾಗಿ ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ ನೋಡಿ. ತುಂಬ ಈಸಿಯಾಗಿ ಮಾಡೋದಷ್ಟೇ ಇಂಪಾರ್ಟೆಂಟ್ ಆಗಲ್ಲ ಇಲ್ಲಿ, ಅಷ್ಟೇ ಟೇಸ್ಟಿಯಾಗಿರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ, ಟೇಸ್ಟ್ ನೋಡಿ, ಅದ್ಭುತವಾಗಿರುತ್ತೆ.
ಹಾಗೆ ಇದಕ್ಕೆ ಬೇಕಾಗಿರೋ ಹುಣಸೆಹಣ್ಣಿನ ರಸ ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೇಕಾಗಿರೋಷ್ಟು ಉಪ್ಪನ್ನು ಕೂಡ ಹೀಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ ನಾನು. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಸ್ಟವ್ ಆನ್ ಮಾಡಿ ಈ ಕುಕ್ಕರ್ನ ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಕುದಿ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ರೀತಿ ಕುದಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಈ ಟೈಮಲ್ಲಿ ನೀವು ಉಪ್ಪು, ಹುಳಿ, ಖಾರ ಕರೆಕ್ಟ್ ಇದನ್ನು ಅಂತೇಳಿ ಒಂದ್ಸಲ ರುಚಿನ ನೀವು ನೋಡ್ಕೋಬೋದು. ಯಾವ್ದನ್ನ ಕಡಿಮೆ ಇದ್ದರೆ ಅದನ್ನು ಸೇರಿಸ್ಕೊಂಡು ಕೂಡ ಒಂದು ಕುದಿನ ಕುದಿಸ್ಕೋಬೋದು. ನೋಡಿ sambar ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿದೆ. ಆ ಕನ್ಸಿಸ್ಟೆನ್ಸಿ ಆಗಿರಲಿ, ಕಲರ್ ಆಗಿರಲಿ, sambar ಆಗಿರಲಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಗ ನೋಡಿ ಒಂದು ಕುದಿ ಬಂದಿದೆ, ಸಾಕು. ತುಂಬ ಕುದಿಸೋದು ಬೇಡ, ಜಸ್ಟ್ ಒಂದು ಕುದಿ ಬಂದ್ರೇ ಸಾಕು. ಈಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ವಿಸಿಲ್ ಹಾಕ್ಸ್ಕೋಬೇಕು, ಜಾಸ್ತಿ ಹಾಕ್ಸ್ಕೋಬೇಡಿ. ಕೆಲವೊಬ್ಬರಿಗೆ ಕುಕ್ಕರಲ್ಲಿ ಇಲ್ಲ ತುಂಬ ಬೆಂದ್ಬಿಡುತ್ತೆ ತರಕಾರಿ ಅಂತ ಅನ್ನಿಸ್ದವರು ನೀವು ದೊಡ್ಡ ಪಾತ್ರೆಯಲ್ಲಿ ಇದನ್ನು ಹಾಕಿಬಿಟ್ಟು ಹೀಗೆ ನೀನು ಸ್ವಲ್ಪ ನೀರನ್ನ ಜಾಸ್ತಿ ಮಾಡಿಕೊಂಡು ತರಕಾರಿ ಬೇಯೋವರೆಗೂ ಕುದಿಸಿ ಕೂಡ ನೀವು sambar ಮಾಡ್ಕೋಬೋದು. ಬಟ್ ನಾನು ಡೈರೆಕ್ಟಾಗಿ ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕ್ಸ್ಕೊಬಿಡ್ತೀನಿ. ಇದು ನನಗೆ ಈಸಿ ಅನಿಸುತ್ತೆ, ನನಗೆ ಜಾಸ್ತಿ ಕುದಿಯಲ್ಲ, ಕರೆಕ್ಟಾಗಿ ಆಗುತ್ತೆ. ನಿಮ್ಗೆ ಹೇಗೆ ಅನುಕೂಲ ಆ ರೀತಿಯಾಗಿ ಮಾಡ್ಕೊಳ್ಳಿ. ಈಗ sambar ಕುದಿಸ್ತಿರೋ ಟೈಮಲ್ಲಂತೂ ಮನೇಲೆಲ್ಲ ಘಮ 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 ಅಂತ ಇರುತ್ತೆ sambar. ನೀವೆಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಅಷ್ಟು ಸೂಪರಾಗಿ ಕಾಣಿಸ್ತಿದೆ, ಅಷ್ಟು ಚೆನ್ನಾಗಿ ಕುದೀತಿದೆ. ಈಗ ನೋಡಿ ಒಂದು ವಿಸಿಲ್ ಅಷ್ಟೇ ನಾನು ಹಾಕ್ಸ್ಕೊಂಡಿದ್ದೀನಿ. sambar ರೆಡಿಯಾಗಿದೆ. ಅಬ್ಬಬ್ಬ, sambar ಸೂಪರಾಗಿ ಬಂದಿದೆ. ನಂಗೆ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, sambar ಟೆಕ್ಸ್ಚರ್ ಆಗಲಿ, ಆ ಕಲರ್ ಆಗಲಿ, ನೋಡಿರಿ ಆ ತರಕಾರಿಗಳಾಗಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ ಎಷ್ಟು ಈಸಿ ವೇನಲ್ಲಿ ಎಷ್ಟು ಸಖತ್ತಾಗಿ ನಾವು ಸಾಂಬಾರನ್ನ ರೆಡಿ ಮಾಡಿದ್ದೀವಿ ಅಂತೇಳಿ. ಅದಕ್ಕೆ ನಾವೀಗ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ನಾನು ಒಂದು ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತ ಚಿಡಿದ ಮೇಲೇ ನಾನೀಗ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಕೂಡ ಚಟಪಟ ಅಂತಂದಮೇಲೆ ಅದಕ್ಕೆ ನಾವು ಸ್ವಲ್ಪ ಬೇಕಾಗಿರೋಷ್ಟು ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಕೊಟ್ಟರೆ ನೋಡಿ ಮಿನಿಮಮ್ ನಾಲ್ಕೈದು ಮನೆಗಾಗಲಿ ನೀವು ಮಾಡಿರೋ sambar ಸ್ಮೆಲ್ ಹೋಗ್ಬೇಕು, ಆ ರೀತಿಯಾಗಿರಬೇಕು. ನಿಮ್ಗೆ ಕಾಣಿಸ್ತಿರ್ಬೋದು ಒಗ್ಗರಣೆ ನೋಡಿ ಈ ರೀತಿ ಕಾಣಿಸ್ ಈ ರೀತಿ ಲೈಟಾಗಿ ಹೊಗೆ ಬರ್ತಿದೆ ಅಂದಾಗ ನೀವು ಕರೆಕ್ಟಾಗಿ ಸಾಂಬಾರಿಗೆ ಹಾಕಿ ಆಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಆ sambar ಅಂತೇಳಿ. ನೋಡಿ ಎಷ್ಟು ಸೂಪರ್ ಆಗಿರುವ ಟೇಸ್ಟಿಯಾಗಿರುವ sambar ರೆಡಿಯಾಗೋಯ್ತು. ಈ ಒಂದು sambar ಇದ್ಬಿಟ್ರೆ ಸಾಕು, ಸೈಡಿಗೆ ಏನಾದರೂ ಬೇಕು ಅಂತಲೂ ಇಲ್ಲ, ಹೊಟ್ಟೆ ತುಂಬ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸಪೋಸ್ ಅಂದಮೇಲೆ ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ ಇದ್ರೂ ಕೂಡ ತುಂಬಾ ಅದ್ಭುತವಾಗಿರುತ್ತೆ ಈ sambar. ಈ ರೀತಿಯಾಗಿರೋ sambar ನೀವು ಮನೇಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ, ತಿಂದು ನೋಡಿ. ನಿಮ್ಗೆ ಯಾವ ಫಂಕ್ಷನ್ಗೂ ಮದುವೆ ಮನೆಗಳಿಗೂ ಯಾವುದಕ್ಕೂ ಕಡಿಮೆ ಇರಲ್ಲ ಈ sambar, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಸೂಪರಾಗಿರುತ್ತೆ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for the watching.